ವೀಕ್ಷಕರೇ, ಕೇವಲ 3 ದಿನ ವಾರಾಹಿ ಅಮ್ಮನ ಈ ಬೀಜ ಮಂತ್ರವನ್ನು ಬೆಳಿಗ್ಗೆ ಬೇಗ ಎದ್ದ ಕೂಡಲೇ 11 ಬಾರಿ ಜಪಿಸಿದರೆ ಸಾಕು. ಕೇವಲ 3 ಅಕ್ಷರದ ಈ ಚಿಕ್ಕ ಮಂತ್ರವನ್ನು ಬೆಳಿಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ತಾಯಿಯನ್ನು ಸ್ಮರಿಸಿಕೊಂಡು ಮನಸ್ಸಿನಲ್ಲೇ ಜಪಿಸಿದರೆ ಸಾಕು. ಇದಕ್ಕೆ ಸ್ನಾನ ಪೂಜೆ ಮಾಡುವ ಅಗತ್ಯವಿಲ್ಲ. ಎಲ್ಲಿ ಮಲಗಿದ್ದೀರಿ ಅಲ್ಲೇ ಕುಳಿತುಕೊಂಡು ಈ ಮಂತ್ರವನ್ನು ಉಚ್ಚರಿಸಬೇಕು. ಆದರೆ ಈ ಬೀಜ ಮಂತ್ರವನ್ನು ಬೆಳಗ್ಗೆ ಮಾತ್ರ ಉಚ್ಚರಿಸಬೇಕು, ಸಂಜೆ ಸಮಯದಲ್ಲಿ ಮಾಡೋ ಹಾಗೆ ಇಲ್ಲ. ಎಲ್ಲಿ ಮಲಗಿದ್ದೀರಿ ಅಲ್ಲೇ ಎದ್ದು ಕುಳಿತುಕೊಂಡು ಈ ಮಂತ್ರವನ್ನು ತಾಯಿಯನ್ನು ಸ್ಮರಿಸಿಕೊಂಡು 11 ಬಾರಿ ಜಪಿಸಿದರೆ ಸಾಕು. ಈ ವಾರಾಹಿ ಅಮ್ಮನ ಬೀಜ ಮಂತ್ರವನ್ನು ನೀವು ಜಪಿಸುವುದರಿಂದ ಸಮಸ್ಯೆಗೆ ಯಾವುದು ಮೂಲ ಕಾರಣವಿದೆ ಆ ಮೂಲ ಕಾರಣದಿಂದ ನಿಮಗೆ ಈ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ, ಆ ಕಾರಣವನ್ನು ಇದು ನಿವಾರಣೆ ಮಾಡುತ್ತೆ. ಅಂದರೆ ತುಂಬ ಮಂದಿಗೆ ಪೂರ್ವಜನ್ಮದ ಕರ್ಮಗಳು ಅಡೆತಡೆಯಾಗಿ ಬರ್ತಾ ಇರುತ್ತೆ. ಹೀಗಾಗಿ ಸಾಕಷ್ಟು ಸಾಲ ಮಾಡಿಕೊಂಡಿರ್ತಾರೆ, ಹಣಕಾಸಿನ ಸಮಸ್ಯೆ ಬರ್ತಾ ಇರುತ್ತೆ, ಆರೋಗ್ಯ ಸಮಸ್ಯೆ ಬರ್ತಾ ಇರುತ್ತೆ. ಈ ಜನ್ಮದಲ್ಲಿ ಯಾವುದೇ ತಪ್ಪು ಮಾಡಿರಲ್ಲ, ಆದರೂ ಕೂಡ ಅವರಿಗೆ ಪದೇ ಪದೇ ಸೋಲಾಗತ್ತೆ. ಯಾವುದೇ ವ್ಯಾಪಾರ ವ್ಯವಹಾರ ಮಾಡಿದರೂ ಕೂಡ ಅದರಲ್ಲಿ ನಷ್ಟ ಆಗತ್ತೆ. ಇನ್ನು ಹೇಳಬೇಕಂದ್ರೆ ಬಾಲ್ಯದಿಂದ ನಂಬಿದ ಸ್ನೇಹಿತರಿಗೆ ಕೂಡ ಹಣ ಕೊಟ್ಟಾಗ ಅವರು ವಾಪಸ್ ಕೊಡೋದಿಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ನಿಮ್ಮ ಪೂರ್ವಜನ್ಮದ ಕರ್ಮ. ಈ ವಾರಾಹಿ ಅಮ್ಮನ ಮಂತ್ರವನ್ನು ಬೆಳಿಗ್ಗೆ ನೀವು ಜಪಿಸೋದ್ರಿಂದ ಯಾವ ಕರ್ಮ ನಿಮಗೆ ಅಡೆತಡೆಯಾಗಿ ಅದನ್ನು ನಿವಾರಣೆ ಮಾಡಿ ಜೀವನದಲ್ಲಿ ಯಶಸ್ಸು ಸಿಗುವ ಹಾಗೆ ಮಾಡುತ್ತೆ. ಇಲ್ಲಿಯೂ ಕೂಡ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸುವುದರಿಂದ ಬೆಳಗ್ಗಿನ ಈ ಸಮಯದಲ್ಲಿ ದೈವಿ ಶಕ್ತಿಗಳು ಸಂಚರಿಸುವ ಸಮಯ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಕೇಳಿಕೊಂಡರೂ ಕೂಡ ತಥಾಸ್ತು ದೇವತೆಗಳು ಅನುಗ್ರಹದಿಂದ ನಿಮ್ಮ ಆಸೆ ನೆರವೇರುತ್ತೆ. ಅದರಲ್ಲಿಯೂ ಕೂಡ ವಾರಾಹಿ ಅಮ್ಮನ ಈ ಪವರ್ಫುಲ್ ಬೀಜ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಿದ್ದೇ ಆದರೆ ಪರಿಹಾರ ಆಗದೇ ಇರುವ ಸಮಸ್ಯೆಯೇ ಇಲ್ಲ. ಈ ತಾಯಿಯ ಮಹಿಮೆ ಹಾಗೂ ಈ ಮಂತ್ರ ಯಾವುದು, ಹೇಗೆ ಉಚ್ಚರಿಸಬೇಕು, ಇದರಿಂದ ಏನೆಲ್ಲ ನಿಮಗೆ ಲಾಭ ಇದೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲರೂ ವಾರಾಹಿ ತಾಯಿಯನ್ನು ಭಕ್ತಿಯಿಂದ ಸ್ಮರಿಸಿಕೊಂಡು ಈ ಕೂಡಲೇ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ವಾರಾಹಿ ಅಂತ 3 ಬಾರಿ ಬರೆದು ನಿಮ್ಮ ಸಮಸ್ಯೆಯನ್ನು ಬರೆದು ವಿಡಿಯೋವನ್ನು ಲೈಕ್ ಮಾಡಿ ಅಮ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಈ ವಾರಾಹಿ ಅಮ್ಮನನ್ನು ಈ ಬೀಜ ಮಂತ್ರದ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಯಾಕೆಂದರೆ ಇದು ರಹಸ್ಯ ಮಂತ್ರ. ಯಾವ ಮಂತ್ರ ರಹಸ್ಯವಾಗಿ ಋಷಿಮುನಿಗಳು ಇರಿಸಿದ್ದಾರೆ, ಆ ಮಂತ್ರವನ್ನು ಜಪಿಸುವ ಸಂಕಲ್ಪ ಮಾತ್ರದಿಂದಲೇ ವಾರಾಹಿ ಅಮ್ಮನ ನೇರ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಈ ಮಂತ್ರ ಮುಖ್ಯವಾಗಿ ಬೆಳಗಿನ ಜಾವ ಮಾತ್ರ ಜಪಿಸಬೇಕು, ಸಂಜೆ ಸಮಯದಲ್ಲಿ ಜಪಿಸೋ ಹಾಗಿಲ್ಲ. ಈ ಮಂತ್ರದಿಂದ ನಿಮಗೆ ಯಾವ ಕರ್ಮಫಲ ಅಥವಾ ಯಾವ ಕಾರಣದಿಂದ ನಿಮ್ಮ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ, ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇದೆ, ಆ ಮೂಲ ಕಾರಣವನ್ನು, ಮೂಲ ಸಮಸ್ಯೆಯನ್ನು ವಾರಾಹಿ ಅಮ್ಮ ನಿವಾರಣೆ ಮಾಡ್ತಾಳೆ. ಒಂದು ವೇಳೆ ನಿಮಗೆ ಗ್ರಹಚಾರ ದೋಷ ಇದ್ದರೆ, ಶನಿ ದೋಷ ಇದ್ದರೆ, ಕುಜ ದೋಷ ಇದ್ದರೆ, ಅಥವಾ ಜಾತಕದಲ್ಲಿ ದೋಷ ಇದ್ದರೆ, ಅಥವಾ ಮನೆಯಲ್ಲಿ ವಾಸ್ತು ದೋಷ ಇದ್ದರೆ, ಅಥವಾ ಕಾಳಸರ್ಪ ದೋಷದಿಂದ ಸಮಸ್ಯೆ ಬರ್ತಾ ಇದ್ದರೂ ಕೂಡ ಎಲ್ಲವೂ ನಿವಾರಣೆಯಾಗತ್ತೆ. ಅಮ್ಮನಿಗೆ ಆಗದೆ ಇರುವ ವಿಷಯ ಇಲ್ಲ. ನಿಮ್ಮ ಸಮಸ್ಯೆ ಯಾವುದೇ ಇರಬಹುದು, ಅದು ಪರಿಹಾರ ಆಗತ್ತೆ. ಆದರೆ ನೀವು ತಾಯಿಗೆ ಶರಣಾಗಬೇಕು. ಒಮ್ಮೆ ತಾಯಿಗೆ ನೀವು ಭಕ್ತಿಯಿಂದ ಶರಣಾದರೆ ನೀವು ಅಂದುಕೊಂಡ ಯಾವುದೇ ಕೆಲಸ ಆಗೋದಿಲ್ಲ ಎನ್ನುವ ಮಾತೇ ಇಲ್ಲ. ಅಮ್ಮನಿಗೆ ಒಮ್ಮೆ ಶರಣಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಬೀಜ ಮಂತ್ರವನ್ನು 11 ಬಾರಿ ಉಚ್ಚರಿಸಿದರೆ ಸಾಕು, ಎಲ್ಲವನ್ನ ಮತ್ತೆ ಅಮ್ಮ ನೋಡ್ಕೊಳ್ತಾರೆ. ನಿಮ್ಮ ಸಮಸ್ಯೆ ಪರಿಹಾರ ಆಯಿತು ಅಂದ್ಕೊಳ್ಳಿ. ಹಾಗೆ ಎಷ್ಟು ದಿನ ಜಪಿಸಬೇಕು ಅಂದರೆ 3 ದಿನ ಜಪಿಸಿದರೆ ಸಾಕು. 3 ದಿನದಲ್ಲಿ ನಿಮ್ಮ ಸಮಸ್ಯೆ ಯಾವುದೇ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಕೆಲವು ಸಮಸ್ಯೆಗಳಿಗೆ ಸ್ವಲ್ಪ ದಿನ ತಗೊಳ್ಳುತ್ತೆ. ಉದಾಹರಣೆಗೆ ಕೋರ್ಟ್ ಕೇಸ್ ಇದ್ದರೆ ಸ್ವಲ್ಪ ದಿನ ಸಮಯ ತಗೊಳ್ಳುತ್ತೆ. ಹಾಗಾಗಿ ಪ್ರತಿದಿನ ಈ ಮಂತ್ರವನ್ನು ಜಪಿಸಬೇಕು. ಕೆಲವೇ ದಿನಗಳಲ್ಲಿ ಕೋರ್ಟ್ನಲ್ಲಿ ನಿಮ್ಮ ಪರವಾಗಿ ತೀರ್ಪು ಬಂದು ಜಯ ನಿಮಗೆ ಸಿಗುತ್ತೆ. ಇನ್ನು ಆರೋಗ್ಯ ಸಮಸ್ಯೆ ಇದ್ದರೆ 3 ದಿನ ಸಾಕು. ಉದ್ಯೋಗ ಸಮಸ್ಯೆ ಇದ್ದರೆ 3 ದಿನದಲ್ಲಿ ನಿಮಗೆ ಫಲಿತಾಂಶ ಬರುತ್ತೆ. ಸತಿಪತಿ ಜಗಳ ಇದ್ದರೆ, ಮನೆಯಲ್ಲಿ ಕಲಹ ಇದ್ದರೆ, ಹಣಕಾಸಿನ ಸಮಸ್ಯೆ ಇದ್ದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಾರಾಹಿ ಅಮ್ಮನನ್ನು ಸ್ಮರಿಸಿಕೊಂಡು ಅಮ್ಮನಿಗೆ ಶರಣಾಗಿ ಭಕ್ತಿಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಟುಕೊಂಡು ಈ ಮಂತ್ರವನ್ನು 11 ಬಾರಿ ಜಪಿಸಿದರೆ ಸಾಕು. ಹಾಗಾದರೆ ವೀಕ್ಷಕರೇ, ಯಾವ ರೀತಿ ಮಂತ್ರವನ್ನು ಜಪಿಸಬೇಕು, ಯಾವ ತಪ್ಪನ್ನು ಮಾಡಬಾರ್ದು, ಯಾವ ತಪ್ಪು ಮಾಡೋದ್ರಿಂದ ಈ ಮಂತ್ರದ ಫಲ ನಿಮಗೆ ಸಿಗುವುದಿಲ್ಲ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಗಮನವಿಟ್ಟು ಕೇಳಿ. ಅದೇ ರೀತಿ ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರಿಗೆ, ಹಿತೈಷಿಗಳಿಗೆ ಆದಷ್ಟು ಶೇರ್ ಮಾಡಿ, ಅವರಿಗೂ ಕೂಡ ಇದರಿಂದ ಅನುಕೂಲ ಆಗಲಿ. ಈ ಬೀಜ ಮಂತ್ರವನ್ನು ಜಪಿಸುವಾಗ ನೀವು ಯಾವ ತಪ್ಪು ಮಾಡಬಾರ್ದು ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಈ ತಪ್ಪನ್ನು ನೀವು ಮಾಡಿದರೆ ಇದರ ಫಲ ನಿಮಗೆ ಇಲ್ಲ. ಅದರ ಬದಲಿಗೆ ಇದು ನಿಮಗೆ ಸಮಸ್ಯೆಯನ್ನು ಕೂಡ ಸೃಷ್ಟಿ ಮಾಡಬಹುದು. ಹಾಗಾಗಿ ಬೀಜ ಮಂತ್ರವನ್ನು ಉಚ್ಚರಿಸುವ ಮೊದಲು ಕೆಲವೊಂದು ವಿಷಯವನ್ನು ನೀವು ಗಮನವಿಟ್ಟು ಕೇಳ್ಕೊಳ್ಬೇಕು. ಮೊದಲನೇದಾಗಿ ವಾರಾಹಿ ಅಮ್ಮನ ಈ ಬೀಜ ಮಂತ್ರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು. ಅಂದರೆ ಬೆಳಗ್ಗೆ 3 ಗಂಟೆಯಿಂದ 5:30 ಒಳಗೆ ಜಪಿಸಬೇಕು. ಈ ಸಮಯದಲ್ಲಿ ಎದ್ದು ಜಪಿಸುವುದಾದರೆ ಮಾತ್ರ ಈ ಮಂತ್ರವನ್ನು ಜಪಿಸಿ. ಒಂದು ವೇಳೆ 7 ಗಂಟೆಗೆ ಎದ್ದು, ಅಂದರೆ ಸೂರ್ಯ ಹುಟ್ಟಿದ ಮೇಲೆ ಜಪಿಸಿದರೆ ಇದರ ಫಲ ನಿಮಗೆ ಸಿಗುವುದಿಲ್ಲ. ಬದಲಿಗೆ ಇದು ನಿಮಗೆ ಕೆಟ್ಟ ಪರಿಣಾಮವನ್ನು ಕೂಡ ಬೀರಬಹುದು. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ. ಇನ್ನು ಎರಡನೇದಾಗಿ ತುಂಬ ಮಂದಿ ಮಾಡುವ ತಪ್ಪು ಅಂದರೆ ಯಾವುದೋ ಗುರೂಜಿ ಹೇಳಿದ್ರು ಅಂತ ಪ್ರಯತ್ನ ಮಾಡೋಣ ಅಂತ ಮಾಡ್ತಾರೆ. ಈ ರೀತಿಯಾಗಿ ಯೋಚನೆ ಮಾಡಿ ತಾಯಿಯ ಮೇಲೆ ನಂಬಿಕೆಯಿಂದ ಈ ಮಂತ್ರ ಜಪಿಸಿದರೆ ಈ ಮಂತ್ರದ ಸಂಪೂರ್ಣ ಫಲ ನಿಮಗೆ ಸಿಗುವುದಿಲ್ಲ. ಹಾಗಾಗಿ ಅಮ್ಮನಲ್ಲಿ ಭರವಸೆ ಇಟ್ಟು ಭಕ್ತಿಯಿಂದ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿದರೆ ಅದರ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಅದರಲ್ಲಿಯೂ ಕೂಡ ಅಮ್ಮನ ಈ ಬೀಜ ಮಂತ್ರ ನೀವು ನಂಬಿಕೆ ಇಟ್ಟು ಜಪಿಸಿದ್ದೇ ಆದರೆ ಪರಿಹಾರ ಆಗದ ಸಮಸ್ಯೆ ಯಾವುದೂ ಇಲ್ಲ. ವಾರಾಹಿ ಅಮ್ಮನ ಮೇಲೆ ಸಂಪೂರ್ಣ ನಂಬಿಕೆ ಭಕ್ತಿ ಇದ್ದರೆ ಮಾತ್ರ ಈ ಮಂತ್ರವನ್ನು ಜಪಿಸಬೇಕು. ಆದರೆ ನಾನು ನಿಮಗೆ ಗ್ಯಾರಂಟಿಯಾಗಿ ಹೇಳ್ತೀನಿ, ಅಮ್ಮನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿದ್ದೇ ಆದರೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ ಅದು ಪರಿಹಾರ ಆಗತ್ತೆ. ಹಾಗಾದರೆ ಈ ಮಂತ್ರವನ್ನು ಯಾವ ರೀತಿ ಜಪಿಸಬೇಕು ನೋಡೋಣ. ಮೊದಲನೇದಾಗಿ ಈ ಮಂತ್ರವನ್ನು ಯಾವುದೇ ದಿನ ಜಪಿಸಬಹುದು. ವಾರದ 7 ದಿನಗಳಲ್ಲಿ ಯಾವ ದಿನ ಬೇಕಿದ್ರೂ ಜಪಿಸಬಹುದು. ಎಲ್ಲಿ ಮಲಗಿರ್ತೀರಿ ಅಲ್ಲೇ ಎದ್ಕೊಂಡು ಈ ಮಂತ್ರವನ್ನು ಜಪಿಸಬೇಕು. ಆದರೆ ಇದನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು. ಮೊದಲನೇದಾಗಿ ಬೆಳಗ್ಗೆ ಬೇಗ ಎದ್ದು ಮಲಗಿದ್ದೀರಿ ಅಲ್ಲೇ ಕುಳಿತುಕೊಂಡು ಕಣ್ಣನ್ನು ಮುಚ್ಚಿ ಅಮ್ಮನ ರೂಪವನ್ನು ಕಲ್ಪನೆ ಮಾಡಿಕೊಂಡು ಅಮ್ಮನಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ ನಿಮ್ಮನ್ನು ನೋಡ್ತಾ ಇದ್ದಾಳೆ ಅಂತ ಕಲ್ಪನೆ ಮಾಡಿಕೊಂಡು ಅಮ್ಮನಿಗೆ ನಿಮ್ಮ ಬೇಡಿಕೆಯನ್ನು ಹೇಳಬೇಕು. ನಂತರ ಈ ಬೀಜ ಮಂತ್ರವನ್ನು 11 ಬಾರಿ ಮನಸ್ಸಿನಲ್ಲೇ ಜಪಿಸಬೇಕು. ಬಾಯಿ ಬಿಟ್ಟು ಜಪಿಸೋ ಹಾಗಿಲ್ಲ. ನೀವು ಶುದ್ಧಾಚಾರ ಇಲ್ಲದೆ ಇರುವುದರಿಂದ ಮನಸ್ಸಿನಲ್ಲಿಯೇ 11 ಬಾರಿ ಈ ಮಂತ್ರವನ್ನು ಜೋರಾಗಿ ಜಪಿಸಬೇಕು. ಓಂ ಮಹಿಷ ಧ್ವಜಾಯೈ ವಿದ್ಮಹೇ ದಂಡಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರವನ್ನು ಸರಿಯಾಗಿ 11 ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು. ನಂತರ ನಿಮ್ಮ ಸಮಸ್ಯೆ ಏನು, ನಿಮ್ಮ ಬೇಡಿಕೆ ಏನು ಅದನ್ನು ತಾಯಿಯ ಬಳಿ ಹೇಳ್ಕೋಬೇಕು. ಇಂತಹ ಸಮಸ್ಯೆ ಇದೆ, ನೀನೇ ಪರಿಹಾರ ಮಾಡಬೇಕು ಅಂತ ಅಮ್ಮನಿಗೆ ಶರಣಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕು. ನಂತರ ನಿಮ್ಮ ಸಮಸ್ಯೆ ಪರಿಹಾರ ಆದ ಬಳಿಕ ನೀವು ಯಾವ ರೀತಿ ಖುಷಿ ಖುಷಿಯಾಗಿ ಇರ್ತೀರಿ ಆ ಚಿತ್ರವನ್ನು ಮನಸ್ಸಿನಲ್ಲಿಯೇ ಕಲ್ಪನೆ ಮಾಡ್ಕೋಬೇಕು. ಸಮಸ್ಯೆ ಆದ ಬಳಿಕ ನಿಮ್ಮ ಜೀವನ ಎಷ್ಟು ಖುಷಿ ಖುಷಿಯಾಗಿ ಸುಖಮಯವಾಗಿರುತ್ತೆ ಅದನ್ನು ಒಂದು 5 ನಿಮಿಷ ಕಲ್ಪನೆ ಮಾಡ್ಕೋಬೇಕು. ನಂತರ ಎದ್ದೇಳಬೇಕು. ಇಷ್ಟು ಮಾಡಿದರೆ ಸಾಕು ವೀಕ್ಷಕರೇ, ಕೇವಲ 3 ದಿನದಲ್ಲಿ ಫಲಿತಾಂಶವನ್ನು ನೀವು ನೋಡ್ತೀರಿ. ನೀವು ನಂಬಿಕೆ ಇಲ್ಲದೆ ಅಪನಂಬಿಕೆಯಿಂದ ಮಾಡಿದರೆ ಇದರ ಸಂಪೂರ್ಣ ಫಲ ನಿಮಗೆ ಸಿಗುವುದಿಲ್ಲ. ಆದರೆ ನಂಬಿಕೆ ಇಟ್ಟು ನೀವು ಮಾಡಿದ್ದೇ ಆದರೆ ಕೇವಲ 3 ದಿನದಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಿ ಸಮಸ್ಯೆ ಪರಿಹಾರ ಆಯಿತು ಅಂತ. ಹಾಗಾಗಿ ಪ್ರತಿಯೊಬ್ಬರೂ ಭಕ್ತಿಯಿಂದ ಅಮ್ಮನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು ಜಪಿಸಿ. ತಾಯಿಯ ಅನುಗ್ರಹ ನಿಮಗೆಲ್ಲರಿಗೂ ಸಿಗಲಿ. ಕಮೆಂಟ್ ಬಾಕ್ಸ್ನಲ್ಲಿ ಪ್ರತಿಯೊಬ್ಬರೂ ಅಮ್ಮ ವಾರಾಹಿ ಅಂತ 3 ಬಾರಿ ಬರೆದು ನಿಮ್ಮ ಸಮಸ್ಯೆಯನ್ನು ಬರೆದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಪವರ್ಫುಲ್ ಮಂತ್ರದ ವಿಡಿಯೋವನ್ನು ತಿಳಿಸ್ಕೊಡ್ತೀನಿ. ಅದು ಮಿಸ್ ಆಗಬಾರ್ದು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.